ನಮ್ಮ ಪ್ರಾದೇಶಿಕ ಜಾಗೃತಿ ವೇದಿಕೆ ಅಧ್ಯಕ್ಷರಾದಂತಹ ನಮ್ಮ ಸ್ನೇಹಿತರಾದಂತಹ ಮತ್ತೆ ನಮ್ಮ ಕಾಲದಲ್ಲಿ ಅವರೇ ರಾಜೇಶ್ ಅವರೇ ನಮ್ಮ ತಾಲೂಕ್ ಅಧ್ಯಕ್ಷರ ಮಾಜಿ ಕೆ ಎ ಪಿನ್ ಈ ಬಳ್ಳಿ ವೆಂಕಟೇಶ್ ಅವರು ಅವನೇ ನವ್ಯವೇ ಮಂತ್ನಲ್ಲಿ ಬಿ ಕೆ ಪ್ರಧಾನ ಅರ್ಚಕರಾದಂಥ ರಾಮನಾಥ ದೀಕ್ಷಕರೇ ನಾನು ಈಗ ಎರಡೂ ಮಾತು ಮಾತಾಡ್ತಾ ಎರಡು ಬೇರೆ ಮಾಡ್ಬಿಡ್ರಿ ಯಾಕಂದರೆ ಸ್ವಾಮಿಗಳು ವಿಶ್ವವೂ ಕಾಲವನ್ನು ಕೊಟ್ಟಿದ್ದ ನಾನು ಭಾವಿಸ್ತೇನೆ ಮುಂದೆ ಒಂದು ಎರಡು ಮಾತು ಈ ದೇವಸ್ಥಾನ ಕಟ್ಟಿದ್ದು ಎಂದಿದ್ದು ಮೊನ್ನೆ ಒಂದು ಎರಡು ಮಾತು ಹೇಳ್ತಿದ್ದೀನಿ ಎರಡು

ಆಗ ಹೈವೇ ಕೆಲಸಕ್ಕೆ ಅಡ್ಡಿ ಬಂತು ಎಣ್ಣೆ ಮೂರು ದಿವಸ ನೋಡ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಮಾಡ್ಬಿಟ್ಟು ಮರ ಕಟ್ ಮಾಡಿದಾಗ ಏನ್ ಮಾಡ್ತಾರೆ ಅಂದ್ರೆ ಪೂಜೆ ಮಾಡ್ತಾ ಇದ್ದ ಬಂದು ಪೂಜೆ ಮಾಡ್ಕೊಂಡು ಆ ಮರಕ್ಕೆ ಆಮೇಲೆ ಸರಿಯಾಗಿ ಕಟ್ ಮಾಡಿದ್ರೆ ಬಿಟ್ಬಿಟ್ಟು ಅಂತ ಬಿಟ್ಬಿಡ್ಲಿ ಬಿಟ್ಬಿಟ್ಟು ಮನೆ ಮುಂದೆ ಆ ಮೈ ಮೇಲೆ ಬಂದ ಇಲ್ಲ ಪಕ್ಕದಲ್ಲಿ ಒಂದು ಅಲ್ಲಿ ಅಂತ ಹೇಳಿದ್ರು ನಾವು ಒಂದಿಲ್ಲ ಆಮೇಲೆ ಮೈ ಮೇಲೆ ಬಂದು ಅಲ್ಲಿ ಇವಾಗ ಎಲ್ಲಿ ಕೊಡ್ಬೇಕು ನನಗೆ ಅಂತ ಹೇಳಿದ್ರು ಕಾಣಿಸ್ದಾಗ ಇಲ್ಲಿ ನಾವು ಕಟ್ಲೇಬೇಕು ಕಟ್ಬೇಕು ಅಲ್ಲಿ ನಿಜವಾದ ಹೋಗ್ ಸಿಕ್ ಇದ್ದಾಗ ಸರಿಯಾಗಿ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಬೇಕು ನಾವು ಬಡದ್ರು ಅವಾಗ ಸುಮಾರು ಹದಿನೈದು ವರ್ಷ ಮುಂಚೆ ನಾವೇನು ಮನೆ ಕೂಡ ನಮ್ಗೆ ಅಷ್ಟಿಲ್ಲ ಏನ್ ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋದು ಪಕ್ತೂರು ಮಂಜಿನವ್ರು ಕೈ ಕರೆ ಬನ್ನಿ ಆಗ ಹೆಮ್ಮೆಗಾಗಲಿಲ್ಲ ಅವ್ರು ಊರಿಗೆ ಬಂದು ಒಂದು ಲಕ್ಷ ಕೊಟ್ಟರು ಓ ಹೋಗಿ ಒಂದು ಲಕ್ಷ ಬಿಟ್ಬಾರ್ದು ಅಂತ ಹೇಳ್ಬಿಟ್ಟು ಪಾಯ ಆಗಿದ್ವಿ ಆ ಲಕ್ಷ ಪಾಯ್ ಸಾಲಿಲ್ಲ ಸರಿ ಮತ್ತೆ ಹೋದ್ವಿ ಮತ್ತೆ ಹೋದಾಗ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಸುಮಾರು ಎಂಬತ್ತು ಲಕ್ಷ ಕೊಟ್ಟರು ಪಕ್ತೊಂದು ಮಂಜಿನವ್ರು ಎಂಬತ್ತು ಲಕ್ಷ ಕೊಟ್ಟು ಬೇರೆಯವರು ತಾನಿಗಳಿಂದ ನಾವು ಈ ದೇವಸ್ಥಾನ ಕಟ್ಟು ಕಟ್ಟಿದ ಮೇಲೆ ಸುಮಾರು ಈಗ ವರ್ಷಕ್ಕೆ ಮೂರು ಸಾವಿರ ನಾಲ್ಕು ಸಾವಿರ ಜನ ಮಾನಾಗಿ ಮೀನು ಮತ್ತೆ ಇಲ್ಲಿ ತುಂಬಾ ಪವಡ್ ಇದೆ ನಾವು ಹೇಳಬಾರದು ನಿಮ್ದೇ ಗೊತ್ತಿದೆ ಆ ಬೇವನ್ಮರಾಗಲಿ ತುಂಬಾ ವೃತ್ತ ಇದೆ ಇಲ್ಲಿ ನಾಲ್ಕು ಇದೆ ಕೆಲವರಿಗೆ ಮಕ್ಕಳಾಗ ಕೆಲವ್ ಮಕ್ಕಳಾಗಿದ್ದಾರೆ ಮದುವಾಗ ಮದುವೆ ಆಗಿದ್ದಾರೆ ಕೆಲವರಿಗೆ ಅನೇಕ ಕ್ಯಾನ್ಸರ್ ರೋಗ ಕೂಡ ಕಾಯಿಲೆ ಅವರೇ ಬಂದು ಅಭಿಷೇಕ ಮಾಡಿಕೊಂಡರೆ ಅದು ನಾವು ಹೇಳಬಾರ್ದು ಕೆಲವರು ಕಗ್ಗ ಮಹಿಮೆ ಅಂತ ಅವ್ರೇ ಗೊತ್ತಿದೆ ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರೂ ನಮಸ್ಕಾರ ಇನ್ನೊಂದು ಮಾತಾಡ್ತೀನಿ ಇದೇ ತರ ಧರ್ಮಸ್ಥಳನ ಇವತ್ತು ಕೆಲವು ಪುಡಾಣಿಗಳು ಅಪ್ರಪ್ರಚಾರ ಮಾಡಕ್ ಹೋಗಿದ್ದಾರೆ ಧರ್ಮಸ್ಥಳ ಎಂತ ದೇವಸ್ಥಾನ ಪವಿತ್ರವಾದ ದೇವಸ್ಥಾನಕ್ಕೆ ಇವರದು ಮಾನವ ಜನ್ಮ ಶ್ರೇಷ್ಠವಾದ ಜನ್ಮ ನಮ್ದು ನಾವೇ ದೇವ್ರನ್ನ ಬೀದಿ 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 ಪಾಲು ಮಾಡಿದ್ರೆ ಒಳ್ಳೇದಾಗುತ್ತ ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮ ಎಷ್ಟು ಬಡ ಪಕ್ಕಲ್ಲಿ ಅನೇಕ ಕಾರ್ಯಕ್ರಮಗಳು ಸರ್ಕಾರಗಳು ಇಲ್ಲ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ದಯವಿಟ್ಟು ಧರ್ಮಸ್ಥಳ ಅವ್ರಿಗೆ ನಾವು ಸಂಘದವ್ರಿಗೆ ಧರ್ಮಸ್ಥಳದ ಪ್ರೋತ್ಸಾಹ ಇಡ್ಬೇಕು ಅವ್ರು ಎಷ್ಟು ಅಪ್ರಪಚ ಮಾಡಿದ್ರೆ ಅಷ್ಟು ಉಪಾಯ ಆಗ್ತಾ ಇದೆ ಅಷ್ಟು ಜನಸಂಖ್ಯೆ ಇವಾಗ ಕೆಲವರು ಸಂಘ ಧರ್ಮಸ್ಥಳಿ ನಾವು ಹೆಣ್ಮಕ್ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಬಂದಿಸಿ ನಮ್ಮ ತಾಯಂದ್ರಿಗೆ ನಮಸ್ಕಾರ ಮಾಡ್ತಾರೆ